ಅಲ್ಲಿ ಮಳೆ ಸಮಯದಲ್ಲಿ ನಾನು ಇನ್ಸ್ಟಾಗ್ರಾಮ್ I ಡಿಲಿ ಹಾಕಿದ್ದೀನಿ ವಿಡಿಯೋ. ತುಂಬ ಬಿಸಿಲು. ಮತ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತೊಂದು ಸೂಪರ್ ವೀಡಿಯೋ ತೊಗೊಬಂದಿದ್ದೀನಿ. ಎಲ್ಲರೂ ಕೊನೆ ತನಕ ವೀಡಿಯೋ ನೋಡ್ತೀರ ಅಂದ್ಕೊಂಡು ಇವತ್ತೊಂದು ವೀಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಕೆ ನಮ್ಮ ಆನೆ ಬಂದು ಫುಲ್ my full ಕೆಸರಾಕೋಗ್ಬಿಟ್ಟಿದೆ. ಇವನ ಒಂದು ದೊಡ್ಡ ಕೆರೆಗೆ ತಗೊಂಡೋಗಿ ಬಿಡ್ತಾಯಿದ್ದೀನಿ. ಏನಕ್ಕಾದರೆ ಸ್ವಲ್ಪ ಆಟ ಆಡಲಿ, ಸ್ವಲ್ಪ ಕೂಲಾಗಿರಲಿ ಅಂತ. ಏನಕ್ಕಂದರೆ ಫುಲ್ ಮದ ಇರೋ ಕಾರಣದಿಂದ ಫುಲ್ಲು ಇದು ಮಾಡ್ತಾ ಇದ್ದಾನೆ. ಅದಕ್ಕೆ ಈ ಥರ ಕೆರೆಗೆ ಬಿಟ್ಟರೆ ತುಂಬ ಚೆನ್ನಾಗಿ ಆಟ ಆಡ್ತಾನೆ. ಆಯಿತಾ, ಬನ್ನಿ ನೋಡೋಣ. ಆನೆಗಳು ಮದ ಬಂದಿರೋ ಸಮಯದಲ್ಲಿ ಎಷ್ಟೇ ಕಾಡಿಗೆ ಏನೇ ತಗೊಬಂದು ಕೊಟ್ಟರು ತಿನ್ನಲ್ಲ. ಒಂದು ಎಣ್ಣಾನೆಯ ಒಂದು ಟ್ರ್ಯಾಕನ್ನು ಹುಡ್ಕೊಂಡು ಸುತ್ತಾಡೋದೇ ಡೈಲಿ ಕೆಲಸ ಆಗಿರುತ್ತೆ. ಈ ಮದ ಬಂದಿರೋ ಆನೆಗಳದ್ದು ನೋಡ್ತಾ ಇರ್ಬೋದು, ನಮ್ಮ ಆನೆ ಎಷ್ಟು ಒಂದು ವೀಕ್ ಆಗಿದೆ ಅಂತ. ಆದರೆ ಈ ಮದ ಸಮಯದಲ್ಲಿ ಮೂರು ತಿಂಗಳು ಫುಲ್ ವೀಕ್ ಆಗಿರುತ್ತೆ ಆನೆಗಳು, ಮತ್ತೆ ರಿಕವರಿ ಆಗುತ್ತೆ. ಆಯಿತಾ ಬಾಪ, ಇವನಿಗೆ ಚೈನ್ ಹಾಕಿಲ್ಲ, ನಾನೇ ಹೋಗಿ ಬಿಚ್ಕೊ ಕರ್ಕೊಂಬಂದ್ಬಿಡ್ತೀನಿ. ಚೈನ್ ಹಾಕಿಲ್ಲ, ಬರೀ ಬೇಡಿ ಮಾತ್ರ ಹಾಕಿದ್ದೀನಿ. ಏನಕ್ಕಾದರೆ ಚೈನು ಇಲ್ಲ, ಪಕ್ಕದಲ್ಲೇ ಬಿಟ್ಟಿರೋದು ಆನೆನ. ಇವನಿಗೆ ಸ್ಪೆಷಲ್ ಫುಡ್ ಒಂದು ಅಂತ ಹೇಳಿದ್ರೆ ಬಾಳೆ ಬಾಳೆ ಮರ ಕೊಡ್ತಾ ಇದ್ದೀವಿ. ಬಾಳೆಗೊನೆ ಎಲ್ಲ ಬಾಳೆಗೊನೆ ಎಲ್ಲ ಬಾಳೆದು ಬುಡ ಇರುತ್ತೆ ಅಲ್ವಾ, ಅದು ಕೊಡ್ತಾ ಇದ್ದೀವಿ. ಏನಕ್ಕೆ ಕೊಡ್ತಾ ಇದ್ದೀವಿ ಅಂತ ಕೇಳಿದ್ರೆ, ಮದ ಬಂದಿರೋ ಒಂದು ಸಮಯದಲ್ಲಿ ಬಾಳೆಗೊನೆ ಕೊಟ್ಟರೆ ಸ್ವಲ್ಪ ಕೂಲ್ ಐಟಮ್, ಅಂದರೆ ಅದು ಕೂಲಾಗಿ ಇರುತ್ತೆ ಅಲ್ವಾ, ಕೋಲ್ಡ್ ಐಟಮ್ ಅದು ಯಾವುದೋ ಬಾಳೆಗೊನೆ, ಅದಕ್ಕೆ ಅದನ್ನ ಕೊಡ್ತೀವಿ. ಆ ಒಂದು ಕಾರಣದಿಂದ ಮದ ಅನ್ನೋದು ಸ್ವಲ್ಪ ಹೆವಿ ಆಗಿದೆ ಅಲ್ವಾ, ಅದು ಕಂಟ್ರೋಲ್ ಆಗುತ್ತೆ, ಸ್ವಲ್ಪ ಕಂಟ್ರೋಲ್ ಆಗುತ್ತೆ. ಆ ಒಂದು ಕಾರಣಕ್ಕೆ ಕೊಡ್ತೀವಿ. ನೋಡ್ತಾ ಇರ್ಬೋದು ಯಾವ ಥರ ಗುರಾಯಿಸ್ತಾ ಇದ್ದಾನೆ ಅಂತ. ಆಯಿತಾ, ಗ್ಯಾರಂಟಿ ಇಲ್ಲ, ಬೇಡಿ ಬಿಚ್ಚಿಬಿಟ್ಟು ಹಂಗೆ ಮುಂದೆ ಹೋಗೋಣ ಬನ್ನಿ. ನೋಡ್ತಾ ಇರ್ಬೋದು, ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವನಿಗೆ ಫುಲ್ ಮದ ಶಟ್ ಆಗಿಬಿಟ್ಟಿದೆ ನಮ್ಮ ಆನೆಗೆ. ಅಂದರೆ ಮಧ್ಯಂತರ ಮದ ಇದು. ಹೆಂಗಂದರೆ ಗಂಡಾನೆಗಳನ್ನ ನೋಡ್ತಾರೆ, ನೋಡಿದ್ರೆ ನಿಲ್ ನಿಲ್ತಾ ಇಲ್ಲ, ಫುಲ್ ಜಗಳಕ್ಕೆ ಹೋಯ್ತಾ ಇದ್ದಾನೆ. ತುಂಬ ಹುಷಾರಾಗಿ ನೋಡ್ಕೋಬೇಕು ಈ ಒಂದು ಸಮಯದಲ್ಲಿ. ಇವಾಗ ಕೆರೆಗೆ ತಗೊಂಡೋಗಿ ಬಿಡೋಣ. ನೋಡ್ತಾ ಇರ್ಬೋದು ಫುಲ್ ಕೆಸರಾಕೋಬಿಟ್ಟಿದ್ದಾನೆ. ಕೆರೆಗೆ ಒಂದು ತಗೊಂಡೋಗಿ ಬಿಟ್ಟು ಸ್ವಲ್ಪ ನೀರಲ್ಲಿ ಆಟ ಆಡಿದ್ಮೇಲೆ ಮತ್ತೆ ಕರ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೇನೆ. ನಡಿ ಈಗ, ನಡಿ, ನಿತ್ತೋಡು ನೋಡೋದು, ನಿಂತ್ಕೊಂಡು ನೋಡೋದು ಇದು. ನಡಿ ನಡಿ ನಡಿಯಪ್ಪ ನಡಿಯಪ್ಪ, ಬರ್ತೀನಿ ನಡಿಯಪ್ಪ, ನಡಿ ನಡಿ. ನಾನು ಜೊತೆಗೆ ಹೋಗ್ಬೇಕಂತ ಅವ್ನ ಮೈ ಮೇಲೆ ಇರೋ ಕೆಸರೆಲ್ಲ ಮೈ ಮೇಲೆ ಬೀಳ್ತಾ ಇದೆ ನನಗೆ. ನಡಿ, ನಾನು ಈ ಕಡೆ ಬರ್ತೀನಪ್ಪ, ನಡಿ ಆನೆ. ನೋಡ್ತಾ ಇರ್ಬೋದು ಅಷ್ಟೊತ್ತಿಂದ ಆಟ ಆಡ್ತಿದ್ದ, ಟೈಮ್ ಆಗೋಗಿದೆ. ನಾಲ್ಕು ಗಂಟೆಯಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ನಡಿ. ಫುಲ್ ಮದ ಇವನಿಗೆ, ಮ ಫುಲ್ ಮದ ಅಂದರೆ ಫುಲ್ ಮದ. ಆದರೆ ಎಲ್ಲ ಏನು ಪುಣ್ಯಕ್ಕೆ ನನ್ನ ಮೇಲೆ ತೀರ್ತಾ ಇಲ್ಲ, ಖುಷಿ ಪಡಬೇಕು. ನಡಿ ನಡಿ ಆನೆ, ಹಂಗೆ ರೀ. ಫೋನ್ ಹಂಗೆ ಬಂದ್ಬಿಡ್ತು. ನಡಿ, ಹೊತ್ತು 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 ಮತ್ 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 ಬಾಲಲ್ಲೇ ತಡಿಯೋದು. ಹೊತ್ತು ಮತ್ ಮತ್ ಮತ್ತೆ ಅಲ್ಲಿ ಕೆರೆಗೆ ಸ್ನಾನ ಮಾಡೋಕ್ಕೆ ಬಿಡಬೇಕು. ಇಲ್ಲಿ ಕಡ್ಡಿಗಳೆಲ್ಲ ತುಂಬ ಇದೆ. ನಡಿ ಆನೆ ನಡಿ, ಮತ್ತು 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 ಮತ್ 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 ಜೊತೆಲೇ ಅಂಟ್ಕೊಂಡು ನಡಿಬೇಕು ನಮ್ಮ ಆನೆಗೆ, ಆವಾಗನೇ ಹೋಗೋದದು. ಹ್ಞೂ ಹತ್ತು ಮತ್ತು ಮತ್ತು ಫುಲ್ ಕೆಸರು ನೋಡಿ, ಕೈಗೆ ಮೈ ಕೈಗೆ ಮುಟ್ಕೊಂಡೇ ನಡೆಯೋದು. ಆನೆಗಳನ್ನ ಮದ ಬಂದ ಸಮಯದಲ್ಲಿ ಗ್ಯಾರಂಟಿ ಕೊಡೋಕ್ಕಾಗಲ್ಲ, ನಂಬಿಕೆನೂ ಕೊಡೋಕ್ಕಾಗಲ್ಲ, ನಮ್ಮ ನಂಬಿಕೆ ಮಾತ್ರ ಆಯಿತಾ. ಆನೆನೂ ಬಾಯಿ ಬಿಟ್ಟು ಹೇಳಿಲ್ಲ ನಾನು ಇನ್ನು ನಂಬ್ತಾ ಇದ್ದೀನಿ ಅಂತ. ಆದರೂ ನಮ್ಮ ನಂಬಿಕೆಯಲ್ಲಿ ನಾವು ಒಂದು ಏನೋ ದೇವ್ರ ನಂಬಿಕೆಯಲ್ಲಿ ನಾವು ಆನೆನ ಕರ್ಕೊಂಡು ಹೋಗ್ತೀವಿ. ಮದ ಬಂದರು ಮದ ಬಂದ ಆನೆಗಳನ್ನ ಕಟ್ಟಾಕೋದ್ರಿಂದ ಏನಾಗುತ್ತೆ, ಎರಡು ತಿಂಗಳು ಮದ, ಮೂರು ತಿಂಗಳು ಮದ, ಆರು ತಿಂಗಳಿಗೆ ಶಿಫ್ಟ್ ಆಗೋಯ್ತದೆ. ಆ ಒಂದು ಸಮಯದಲ್ಲಿ ಕಟ್ಟಾಕೋದು ತುಂಬ ಒಳ್ಳೆ ಕೆಲಸನೇ. ಏನಕ್ಕಾದರೆ ಬೇರೆ ಒಂದು ನಮ್ಮ ಸಾಕಿರೋ ಆನೆಗಾಗಲಿ ಕಾಡಾನೆ ಜೊತೆ ಜಗಳಕ್ಕೆ ಹೋಗಲ್ಲ, ದಾಳಿ ಮಾಡಲ್ಲ. ನಮ್ಮ ಆನೆಗಳಿಗೆ ಹೆಂಗಿದ್ರು ಜಿ ಎರಡಕ್ಕೂ ಜಗಳ ಆದಾಗ ಅದು ಅದು ಇದು ಹೊಡೆದಾಡಿ ಗಾಯ ಆಗೋದಂತೂ ಪಕ್ಕ. ಆವಾಗ ನಮಗೆ ತುಂಬ ತೊಂದರೆ, ನಮ್ಮ ಆನೆಗೆ ತುಂಬ ತೊಂದರೆ. ನಮ್ಮ ಸೇಫ್ಟಿ ಬೇಕಂದರೆ ನಮ್ಮ ಆನೆಗಳನ್ನ ನಾವು ಫ್ರೀಯಾಗಿ ಬಿಡಬಾರ್ದು, ಕಟ್ಟಾಕಬೇಕು ಮದ ಸಮಯದಲ್ಲಿ. ಬನ್ನಿ ಹಂಗೆ ಹೋಗೋಣ. ಅಂತೆ ಕಟ್ಟಿಲ್ಲ ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಆನೆಗಳು ಮಾತೇ ಕೇಳಲ್ಲ, ತುಂಬ ಒಂದು ಈ ಒಂದು ಟೈಮಲ್ಲಿ ತುಂಬ ರಾಂಗ್ ಆಗೋಯ್ತದೆ. ತುಂಬ ಅಂದರೆ ತುಂಬ ಹೇಳೋಕ್ಕಾಗಲ್ಲ. ಅಲ್ಲಿ ಕೊಕ್ಕೆ ಇಟ್ಕೊ ಕೊಕ್ಕೆ ಇಟ್ಬಿಟ್ಟು ಬಂದಿದ್ದೀನಿ, ನೋಡ್ತಾ ಇರ್ಬೋದು. ತುಂಬ ಬಿಸಿಲು. ಅವನು ಹೋಗ್ಲಿ, ಇಲ್ಲಿ ಎಲ್ಲ ಕೆಸರಲ್ಲಿ ಆಟ ಆಡ್ಕೊಂಡು ನೋಡ್ತಾ ಇರ್ಬೋದು. ಫುಲ್ ಕೆಸರಲ್ಲೆಲ್ಲ ಆಟ ಆಡಿದ್ದಾನೆ. ಫುಲ್ ಕೆಸರು. ಇದೇ ಒಂದು ಕೆರೆ. ಆ ಕೆರೆ ನೋಡಿದ್ರೆ ನೀವು ಭಯಂಕರವಾಗಿ ಶಾಕ್ ಆಯ್ತೀರಾ ಆಯಿತಾ. ತುಂಬ ದಿನಗಳಿಂದ ಏನು ನಾನು ವೀಡಿಯೋನೇ ಮಾಡ್ತಾ ಇಲ್ಲ, ಯಾರು ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಏನಕ್ಕೆ ಗೊತ್ತಾ, ತುಂಬ ಕಷ್ಟ ಆಗ್ತಿದೆ, ಫ್ರೀಡಮ್ ಇಲ್ಲ, ಅಂದರೆ ಫ್ರೀಯಾಗಿಲ್ಲ ಈ ಒಂದು ಸಮಯದಲ್ಲಿ. ಏನಕ್ಕಂದರೆ ನಾವು ಇಲ್ಲಿ ಎರಡೇ ಆನೆ ಇರೋ ಇರೋ ಕಾರಣದಿಂದ ನಾವು ಇಬ್ಬರಲ್ಲೇ ನೋಡ್ಕೊಳ್ತಿದ್ವಿ. ನಮ್ಮ ಕಾವಡಿಗಳೆಲ್ಲ ಬಿದ್ದೆದ್ದು ಹೋಗ್ಬಿಟ್ಟಿದ್ದಾರೆ, ಕೆಲಸ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಬೇರೆಯವ್ರು ಬರೋ ತನಕ ತುಂಬ ಕಷ್ಟ ಆಗುತ್ತೆ, ನಮ್ಮ ಕೆಲಸ ನಾವೇ ಮಾಡ್ಕೋಬೇಕಲ್ವ. ಹಂಗಾಗಿ ವೀಡಿಯೋ ಮಾಡೋಕ್ಕೆ ಫ್ರೀಯಾಗಿ ಸಿಗ್ತಾಯಿಲ್ಲ, ಟೈಮ್ಗಳು ಸಿಗ್ತಾಯಿಲ್ಲ. ತುಂಬ ವೀಡಿಯೋಗಳು ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ, ಬನ್ನಿ ಇನ್ನು ಮುಂದೆ ಮಾಡೋಣ. ಈಗ ಸದ್ಯಕ್ಕೆ ಟೈಮ್ ಇಲ್ಲ ಅಷ್ಟೇ. ನೋಡ್ತಾ ಇರ್ಬೋದು, ಕೆರೆಗೆ ಕರ್ಕೊಂಡು ಹೋಗ್ತಾರದು ಇವಾಗ. ನಡಿ ನಡಿಯಪ್ಪ, ನಾನು ಬರ್ತಾಯಿದ್ದೀನಿ, ಜೊತೆಲೇ ಹೋಗ್ತೇನೆ. ಇದು ಎಷ್ಟೇ ಒಂದು ಮದ ಬಂದರೂ ಅದ್ರ ಪ್ರೀತಿನ ಅದ್ರ ಕ್ಯಾರೆಕ್ಟ್ರನ್ನ ಅದು ಬಿಟ್ಟು ಕೊಡ್ತಾ ಇಲ್ಲ ನೋಡಿ, ಜೊತೆಯಲ್ಲೇ ಕರ್ಕೊಂಡು ಹೋಗ್ತಾ ಇದೆ. ಕೆರೆಯಲ್ಲಿ ಯಾವ ಥರ ಆಟ ಆಡುತ್ತೆ, ಹೆಂಗೆ ಆಟ ಆಡುತ್ತೆ ಅನ್ನೋದನ್ನ ಇವಾಗ ನೀವು ಗೊತ್ತಾಗುತ್ತೆ. ಮದ ಬಂದಿರೋ ಆನೆಗಳು ಯಾವ ಥರ ಆಟ ಆಡುತ್ತೆ ಅನ್ನೋದನ್ನ ಇದೊಂದು ಸಾಕ್ಷಿ. ಕೆರೆ ನೋಡಿದ್ರೆ ಶಾಕ್ ಆಯ್ತೀರ ನೀವು. ಏನಕ್ಕಂದ್ರೆ ಕೆರೆ ನೀವು ನೋಡ್ದಂಗೆ ಕೆರೆ ಏನು ಸುಮ್ಮನೆ ಇಲ್ಲ, ತುಂಬ ಭಯಂಕರ ಆಗಿದೆ, ದೊಡ್ಡ ಕೆರೆ ಇದು ಆಯಿತಾ. ಈ ಒಂದು ಕೆರೆಯಲ್ಲಿ ಆನೆನ ಬಿಡು ಬಿಡೋದು ಇವಾಗ. ನಡಿ, ನಾನು ಕೆರೆಗೇನು ಡೈ ಹೊಡೆಯಕ್ಕೆ ನಾನು ಬ ಬರಲ್ಲ, ನೀನು ಹೊಡಿಬೇಕು ನಡಿ.
ಇವನು ಇನ್ನೊಂದು ಸೋಂಬೇರಿ ಸ್ವಲ್ಪ, ಆಯಿತಾ? ಸ್ನಾನ ಮಾಡೋಕ್ಕೆಲ್ಲ ಸೋಂಬೇರಿ. ಮದ ಬಂದಿದ್ದಲ್ವಾ, ಕೆರೆಗಳಲ್ಲಿ ಬಿಟ್ಟಾಗ ತುಂಬ ಕೂಲಾಗಿ ಆಟ ಆಡುತ್ತೆ. ಏನೇ ಕೋಪ ಏನೇ ಇದ್ರೂ ಕೆರೆಗಳ ತೀರ್ಸ್ಕೊಬಿಡುತ್ತೆ. ಇದೇ ಡೈ ಹೊಡ್ಯಾಕೀಗ ನಡೀಗ. ಹೊತ್ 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 ಹೊತ್ತು ಆನೆ. ಅಯ್ಯಯ್ಯಯ್ಯಯ್ಯೋ ನಡಿ. ಹೊತ್ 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 ಮತ್ ಮತ್ ಹೊತ್ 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 ಹೊತ್. ಸ್ನಾನ ಮಾಡ್ತಾನ ಗೊತ್ತಿಲ್ವೇ? ಹೊತ್ತು ಮತ್ತು ಮತ್ತು ಹೊತ್ ಹೊತ್ ಹೊತ್. ಭಾರಿ ದೊಡ್ಡ ಕೆರೆ ಇದು, ನೀವು ನೋಡ್ದಂಗೆಲ್ಲ. ಮತ್ತೆ ನಡಿ. ಹೊತ್ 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 ಹೊತ್. ನೋಡ್ತಾ ಇರ್ಬೋದು ಕೆರೆಯಲ್ಲಿ ಯಾವ ಥರ ಒಂದು ಆಟ ಆಡ್ತಾನೆ ಅಂತ. ಇವನು ಆಟ ಆಡೋ ಮೂಮೆಂಟಲ್ಲೇ ಕಾಣ್ತಾ ಇಲ್ಲ ಇವಾಗ. ಹ್ಞೂ ಯಾಕಂದರೆ ಟೈಮ್ ಆಗೋಗಿದೆ, ಸ್ನಾನ ಮಾಡಕ್ಕೆ ಬೇರೆ ಸೋಂಬೇರಿ, ಅದು ಗೊತ್ತಿರೋ ವಿಷಯ. ಆಗಲೇ ಬಂದು ಆಟಾಡಿ ಹೋಗಿರೋದು, ಮತ್ತೆ ಕೆರೆಯಲ್ಲೇ ಬಂದು ಆಟಾಡಿ ಕೆಸರು ಹಾಕೊಂಡು ಹೋಗಿರೋದು ಇವನು. ಹಿಂಗೇನೆ ಈ ಕಡೆ ನಂಗೆ ಆಟ ಆಡ್ಕೊಂಡು ಹಿಂಗೆ ಬಂದು ಈ ಕಡೆಯಿಂದ ಹಿಂಗೆ ಹೋದ. ಹೊತ್ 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 ಹೊತ್. ನೋಡಿ ಎಷ್ಟು ಆಳ ಇದೆ ಅಂತ ನೀವು ನೋಡಿದ್ರೆ ಗೊತ್ತಾಗ್ಬೋದು. ಹೊತ್ತು ಆನೆಗಳಿಗೆ ಪ್ರಕೃತಿಯಾಗಿಯೇ ಈಜೋಡಿಗೆ ಬರುತ್ತೆ. ಹೊತ್ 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 ಹೊತ್. ನಾನು ಹೋದರೆ ಮುಳುಗಡೆ ಆಗೋಯ್ತೀನಿ. ಆಟ ಆಡ್ಬೋದು ನನ್ನ ಪ್ರಕಾರ ಚೆನ್ನಾಗಿ. ಆಟ ಆಡ್ತಾನ ಏನು ಕತೆ ಗೊತ್ತಿಲ್ವೇ? Bite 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 ಅಂದರೆ ಮನ್ಕೋ ಅಂತಾನೆ. Bite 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 bite. ಆಹಾ ಸೂಪರ್. ಬೈಟ್ ಬೈಟ್ ಬೈಟ್. ನೋಡಿ ಇವಾಗ ಚೆನ್ನಾಗಿ ಆಟ ಆಡ್ತಾನೆ.
ಬೈಟ್ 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 ಬೈಟೇ ಬಿದ್ದಿದೆ. ತಿರೆ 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 ಅಂದ್ರೆ ಆ ಕಡೆ ಸೈಡ್ ಮನ್ಕೋ ಅಂತ. ತಿರೆ ನೋಡ್ತಾ ಇದ್ದೀರಲ್ಲ, ಸೈಡ್ ಮುನ್ಕೊಂಡ. ನೀರಲ್ಲಿ ತುಂಬ ಚೆನ್ನಾಗಿ ಆಟ ಆಡ್ತಾನೆ ನೀರಲ್ಲಿ. ನೋಡಿ ಎಷ್ಟು ನೀಟಾಗಿ ಆಟ ಆಡ್ತಾನೆ ಅಂತ. ಇಷ್ಟು ದೂರದಲ್ಲಿದ್ದಾನೆ. ಸಾಕಪ್ಪ ಲೇ, ಕೆಸರು ಹಂಗೆ ಆಯ್ತಾ ಮೈ ಮೇಲೆ. ಬೈಟ್ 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 ಬೈಟಾನೆ, ಬೈಟ್ ಬೈಟ್ ಬೈಟ್. ಅಯ್ಯಯ್ಯ, ಅಷ್ಟೇ ಅವನು ನೋಡಿ. ಬೈಟ್ ಬೈಟ್, ಸಬಾಷ್. ನೋಡಿದ್ರ? ತಿರೆ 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 ತಿರೆ, ಕೆಸರದಿಗೆಪ್ಪ. ತಿರೆ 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 ತಿರೆ. ಇನ್ನೊಂದು ವಿಷಯ ಏನಂದ್ರೆ, ಮದ ಬಂದರೂ ಇಷ್ಟೊಂದು ನೀಟಾಗಿ ನಮ್ಮ ಮಾತು ಕೇಳ್ತಾ ಇದ್ದಾನೆ ಅಂದ್ರೆ ನಾವು ಪುಣ್ಯ ಮಾಡಿರ್ಬೇಕು. ತುಂಬ ಖುಷಿ ಆಗುತ್ತೆ. ಏನಕ್ಕಾದ್ರೆ ಆನೆಗಳು ಮದ ಬಂದ ಸಮಯದಲ್ಲಿ ಅಷ್ಟು ಈಸಿಯಾಗಿ ಯಾರು ಮಾತಿಗೂ ರಿಪ್ಲೈ ಮಾಡಲ್ಲ, ಕೋಪ ಮಾಡ್ಕೊಬಿಡುತ್ತೆ. ಏನೇ ಹೇಳಿದ್ರು ಕೋಪ. ಹ್ಮ್ ಕೋಪ ಮಾಡ್ಕೊಂಡು ತುಂಬ ಇದು ಮಾಡ್ಬಿಡುತ್ತೆ, ಜಗಳಕ್ಕೆ ಜಗಳ ಬಂದುಬಿಡುತ್ತೆ. ಆದರೂ ಕೆಸರಲ್ಲೇ ಇದೆ. ಆ ಕಡೆ ಹೋಗಿ ವಿಡಿಯೋ ಮಾಡೋಣ, ಅಲ್ಲಿಗೆ ಅಲ್ಲಿ ತನಕ ಹೋಗೋಣ, ಚೆನ್ನಾಗಿರುತ್ತೆ. ಮಾನೇನ ಸ್ನಾನ ಮಾಡ್ಕೊಂಡು ಬಾಪ ಅಂತ ಹೇಳಿದ್ರೆ ಬಿದ್ದದ್ದು ಮದಕ್ಕೆ ಹೋಗಿ ಮಧ್ಯೆ ಪಾಯಿಂಟಿಗೆ ಹೋಗ್ಬಿಟ್ಟವನೆ. ನೋಡ್ತಾರೆ ಇವಾಗ ನಾನೀಗ ಡೈ ಡೈ ಹೊಡೆದು ಹೋಗ್ಬೇಕು. ಇಲ್ಲಿ ಡೈ ಹೊಡೆದೇನು ಹೋಗಲ್ಲ, ಜಂಪ್ ಮಾಡ್ಕೊಂಡು ಹೋಗ್ತೀನಿ. ನೋಡ್ತಾ ಇರ್ಬೋದು, ಅಲ್ಲಿಗೆ ಹೋಗ್ಬಿಟ್ಟವನೆ. ಸ್ನಾನ ಮಾಡ್ಕೊಂಡು ಮಾಡ್ಕೊಂಡು ನೋಡ್ತಾ ಇರ್ಬೋದು ಎಷ್ಟು ಆಳ ತುಂಬ ಅಲ್ಲಿ ನೋಡಿ, ಅಲ್ಲಿ ಹೋಗ್ತಾ ಇದ್ದಾನೆ. ಹಾಗೆ ಸ್ನಾನ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಅಲ್ಲಿ ಮಧ್ಯದಲ್ಲಿ ಹೋಗಿ ಸ್ನಾನ ಮಾಡೋಣ ಅಂತ. ಫುಲ್ ಎಷ್ಟು ಆನೆನೇ ಮುಳುಗ್ತಾ ಇದೆ ಅಲ್ಲಿ. ಈಜು ಹೊಡ್ಕೊಂಡು ಈಜು ಹೊಡ್ಕೊಂಡು ಅಲ್ಲಿ ಹೋಗ್ತಿದ್ದಾನೆ. ನಾವು ಇವಾಗ ಹಿಂಗೆ ಹತ್ಕೊಂಡು ಹೋಗ್ಬೇಕಾಗುತ್ತೆ. ಬನ್ನಿ. ಅಯ್ಯೋ ಜೈ ಬಜರಂಗಿ. ಅಯ್ಯಾಡೆ, ಬಿದ್ದೋಗ್ಬಿಟ್ರೆ ಕಲ್ಲಲ್ಲಿ ಮುಖಾಮುಖಿ ಎಲ್ಲ ಹಾಳಾಗೋಯ್ತದೆ. ಫೋನ್ ಬೇರೆ ಕೈಲಿ ಹಿಡ್ಕೊಂಡು ಹೋಗ್ತಾ ಇದ್ದೀನಿ, ತೊಂದರೆ ಇಲ್ಲ, ಬನ್ನಿ ಹೋಗೋಣ. ನೋಡಿದ್ರಾ, ಆ ಪಾಯಿಂಟಲ್ಲಿ ಹೋಗಿ ಸೇರ್ಕೊಬಿಟ್ಟವನೆ. ಸ್ನಾನ ಮಾಡ್ಕೊಂಡು ಬಾಪ ಮನೆಗೆ ಹೋಗೋಣ ಅಂದರೆ ಸಿಕ್ಕಿದ ಗ್ಯಾಪ್ ಅಂತ ಬಿದ್ದದ್ದು ಓಡೋಗ್ಬಿಟ್ಟವನೆ. ಪರವಾಗಿಲ್ಲ, ಹೋಗಿ ಸ್ನಾನ ಮಾಡಲಿ, ನಮಗೆ ರೌಂಡ್ ಹೊಡ್ಕೊಂಡು ಹೋಗೋಣ, ಏನಂತೀರ?
ಅವುಗಳಿಗೆ ನೀರಂದರೆ ತುಂಬ ಇಷ್ಟ. ಏನಕ್ಕಂದ್ರೆ ಸಿಕ್ಕಾಪಟ್ಟೆ ಬಿಸಿಲಿದೆ. ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ಬಿಸಿಲು ಕಾಣ್ತಾ ಇದೆ. ಆ ಒಂದು ಕಾರಣದಿಂದ ಆನೆಗಳಿಗೆ ಕೆರೆಯಲ್ಲಿ ಇರೋಕ್ಕೆ ಇಷ್ಟ ಆಗುತ್ತೆ. ಏನೋ ಬಿಸಿಲು ಅಲ್ವಾ. ಇಲ್ಲಿದ್ದಾನೆ, ಇಷ್ಟೇ ದಪ್ಪ ಕಾಣ್ತಾ ಇದ್ದಾನೆ. ಝೂಮ್ ಹಾಕೋಣ, ಕಾಣ್ತಾ ಇಲ್ವೇ? ಝೂಮ್ ಹಾಕಿದ್ರು ನೋಡಿ ಇಲ್ಲಿದ್ದಾನೆ. ನೋಡಿದ್ರ ಎಷ್ಟು ನೀಟಾಗಿ ಆಟ ಆಡ್ತಾವನಂತ, ಕಾಣ್ತಾನೆ ಇಲ್ಲ. ಮುಳುಗಡೆ ಆಗ್ಬಿಟ್ಟವನಲ್ಲಪ್ಪ ನಮ್ಮ ಆನೆ. ನೋಡಿದ್ರ ಮದ ಬಂದ ಆನೆಗಳು ಎಷ್ಟು ನೀಟಾಗಿ ಆಟ ಆಡುತ್ತೆ. ನಾವು ಹೋಗೋಣ ಬನ್ನಿ ಅವನ ಹತ್ರ. ದೊಡ್ಡ ಕೆರೆ ಇದು, ಒಂದು ರೌಂಡ್ ಹೊಡ್ಕೊಂಬರ್ಬೇಕು. ಕೆರೆಯಲ್ಲಿ ತುಂಬ ಇಲ್ಲಿ ಒಂದು ಟೈಮಲ್ಲಿ ಮಳೆ ಸಮಯದಲ್ಲಿ ನಾನು ಇನ್ಸ್ಟಾಗ್ರಾಮ್ I ಡಿಲಿ ಹಾಕಿದ್ದೀನಿ ವಿಡಿಯೋ. ಒಂದು ಸತಿ ಇಲ್ಲಿ ಇದೇ ಕೆರೆಗೆ ಬಂದು ನುಗ್ಬಿಟ್ಟಿದ್ದ ಅವನು. ಆಮೇಲೆ ಮಳೆ ಬರ್ತಾಯಿತ್ತು. ತುಂಬ ದೊಡ್ಡ ಕೆರೆ ಇದು. ಪರವಾಗಿಲ್ಲ ಬನ್ನಿ. ನೀನು ಆಟಾಡಪ್ಪ, ನೀನು ಎದುರು ಬೇಡ, ನಾನು ಬಂದೆ. ಹಾವುಗಳಿರುತ್ತೆ ಇಂಥ ಒಂದು ಹುಲ್ಲು ಜಾಗದಲ್ಲಿ ನೋಡ್ಕೋಬೇಕು. ಆಮೇಲೆ ಒಂದೊಂದು ಆನೆಗಳು ಏನು ಮಾಡುತ್ತೆ ಅಂದರೆ ಕೆರೆ ಬಿದ್ದಾಗ ಬಿದ್ದೆದ್ದು ಓಡೋಗ್ಬಿಡುತ್ತೆ ಮಾತು ಕೇಳದೆ. ಆ ಒಂದು ಸಮಯದಲ್ಲಿ ಇದೆ ಅಲ್ವಾ ಮಾವುತ ಅವ್ರದ್ದು ಕಾವಡಿ ಅವ್ರದ್ದು ಒಂದು ಕಷ್ಟ ಕೇಳ್ತೀರಾ ಆ ಟೈಮಲ್ಲಿ. ಏಯ್ ಕಳ್ಳ ಬಾಪ ಇಲ್ಲಿಗೆ. ಒಳ್ಳೆ ಸೀಟ್ ಸಿಕ್ಕಿದೆ. ಈ ಕಲ್ಲೆಲ್ಲ ಇದಾಗ್ಬಿಟ್ಟಿದೆ ಮುಳ್ಳು ಬಟ್ಟೆಗೆ. ಲೇ ಕಳ್ಳ, ಹಂಗೇನೆ ಹೋಗ್ಬೇಕೀಗ. ಒಂದು ರೌಂಡ್ ಹೊಡ್ಕೋಬೇಕು ಇವಾಗ. ರೌಂಡ್ ಹೊಡ್ಕೊಂಡು ಹೋಗ್ತಾ ಇರೋದು ಇವಾಗ ಈ ಕೆರೆನ. ಯಾವ ಥರ ಇದೆ ನೋಡಿ, ಸೂಪರ್ ಆಗಿದೆ ಅಲ್ಲ. ಲೇ ಬರ್ತಾನೆ ಇರು.
ಇವ್ರು ಬಂದೇರು ಬಂದೇರು ಜಂಪಾಗಿ ಹೋಗ್ಬಿಟ್ರೆ ಅದು ಬೇರೆ ಕಷ್ಟಪ್ಪ. ಈ ಕಾಡಲ್ಲಿ ಚೈನ್ ಬೇಡಿ ಬೇರೆ ಬಿಚ್ಚಾಕ್ಬಿಟ್ಟಿದ್ದೀನಿ, ಚೈನ್ ಬೇರೆ ಇಲ್ಲ. ಓಡೋಗ್ಬಿಟ್ರೆ ಆನೆ ಸಿಗಲ್ಲ. ಆದರೆ ಅಷ್ಟೇನು ದೂರ ಕಾಡು ಏನಲ್ಲ, ಇದು ಪಕ್ಕದಲ್ಲೇ ಇರೋದು, ತೊಂದರೆ ಇಲ್ಲ. ಅವನು ಎಲ್ಲಿ ಹೋದ್ರೂ ನಾವು ಬಿಡಲ್ಲ, ಏನಂತೀರ? ಇಲ್ಲಿ ನಾನು ಬಿದ್ದೋಗ್ಬಿಟ್ರೆ ಮಾತ್ರ ಅಷ್ಟೇ, ಆಮೇಲೆ ಸಿಗಲ್ಲ. ಆಮೇಲೆ ಈ ಕೆ ಈ ಗುಂಡಿಗೆ, ದೊಡ್ಡ ಗುಂಡಿ ಇದು, ಚಪ್ಪಲಿ ಎಲ್ಲ ಸ್ಲಿಪ್ ಆಗೋಯ್ತದೆ. ನೀರು ಹೋಗೋಕ್ಕೆ ಜಾಗ ಮಾಡಿರೋದು. ಇಲ್ಲೇ ನಿಂತ್ಕೊಂಡು ವೀಡಿಯೋ ಮಾಡಿದ್ದೆ ನಾನು. ತುಂಬ ಉದ್ದ ವೀಡಿಯೋ ಆದರೆ ದಯವಿಟ್ಟು ಯಾರು ಏನು ಅಂದ್ಕೊಳ್ಳದೆ ಕೊನೆ ತನಕ ನೋಡಿಬಿಡಿ ಆಯಿತಾ. ನೀವು ನೋಡೋದ್ರಿಂದ ಭಾರಿ ಖುಷಿ, ತಿಳ್ಕೋಬೇಕು ಇಂಥ ಒಂದು ವಿಷಯಗಳಲ್ಲಿ. ನೋಡಿದ್ರ ದೊಡ್ಡ ಕಾಡು ಇದು, ಗುತ್ತಿ. ಇದೆಲ್ಲ ಹಸಿ ಮರ ಅಲ್ಲ, ಇದು ಒಣಗಿದ ಮರ ಮರ ಇದು. ಇವನು ಮಾಡೋ ಕೆಲಸ ಅಂದ ಇನ್ನೆಲ್ಲೆಲ್ಲೋ ಹೋಗ್ಬೇಕಪ್ಪ, ಗೊತ್ತಿಲ್ಲ. ಪಾಪ ಸ್ನಾನ ಮಾಡ್ಕೊಳ್ಳಿ ಅಂತ ಬಿಟ್ಟರೆ ಅಮ್ಮ ಇವನು ಮಾಡ್ರೆ ಕೆಲಸ ನೋಡಿ. ಹೋಗೋಣ. ಮಿಸ್ಸಾಗಿ ಬಿದ್ದರೆ ಇಲ್ಲಿ ಕೆಳಗಿನ ಹೋಗೋದು. ಇದೆಲ್ಲ ಒಣಗಿದು ಒಣಗಿದ ಮರಗಳು ಇದೆಲ್ಲ. ನೀವು ಯಾರು ಹಸಿ ಮರ ಅನ್ಕೋಬೇಡಿ, ಒಣಗಿದ ಮರ. ಕಾಲಿಗೆ ಮುಳ್ಳೊಡಿತು, ಪರವಾಗಿಲ್ಲ. ಹೇಯ್ ನಡಿಯಲ್ಲಿ ಒಂದು ರೌಂಡ್ ಓಡಿಸ್ಬಿಟ್ಟಲ್ಲಪ್ಪ ನನ್ನ. ಸೂಪರ್ ಆಗಿದೆ ಕಾಡಲ್ವಾ, ಹೆಂಗಿದೆ ನೋಡಿ. ಭಾರಿ ಇಷ್ಟ ಅಂದರೆ ಎಲ್ಲ ಇದಾಗಿ ಇದಾಗ್ತಿದೆ. ನಮ್ಮ ಬಾಸ್ ಇಲ್ಲೇ ಇದ್ದಾನೆ. ಚುಪ್ಪ, ಇದೇನಪ್ಪ ಇದು ಬೇರೆ ಎಳ್ದಿದ್ದು.
ಬಾ, ಒತ್ತ ಮೇಲೆ ಹತ್ಬಿಟ್ಟು ಹೋಗ್ತಾ ಇರಬೇಕು. ಸ್ನಾನ ಮಾಡಂತ ಬಿಟ್ಟರೆ ಕೆರೆ ಇಡೀ ಸುತ್ತಿಸ್ಬಿಟ್ಟಲ್ಲಪ್ಪ. ಪರವಾಗಿಲ್ಲ ಬಾ, ಏನು ಮಾಡೋದು ಹೇಳು. ಇಂದು ಬಾ ಬಾ ಹಾಂ, ಮತ್ತೆ ಹೊತ್ತು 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 ಹೊತ್ತು. ನೀರು ಫುಲ್ ಬತ್ತೋಗಿದೆ ಸ್ಟಾರಿಗೆ, ಅಷ್ಟೊಂದಿಲ್ಲ ಮುಂಚೆನೇ ಮಧ್ಯಾಹ್ನ ಈ ಕೆರೆಗೆ. ಅರೆ ಅರೆ ಹೇಯ್ ಅರೆ ಅಯ್ಯ, ಬಿಟ್ಟು ಬಿಟ್ಟು ಹೋಗ್ಬಿಡಿ ಈಗ. ಇಷ್ಟು ರೌಂಡ್ ಹೊಡ್ಕೊಬಂದು ನೋಡ್ತಾ ಇರ್ಬೋದು ಈ ಕೆರೆನ, ಇಷ್ಟು ದೊಡ್ಡ ಕೆರೆನ ಒಂದು ರೌಂಡ್ ಅಲ್ಲಿ ನಾವು ಆ ಪಾಯಿಂಟಲ್ಲೇ ಬಂದಿದ್ದು. ಈ ಇಷ್ಟೊಂದು ಕೆರೆನ ಫುಲ್ ರೌಂಡ್ ಓಡಿಸಿ ಶಿಸ್ತಾಗಿ ಹೋಯ್ತಾನೆ. ಆಗಲೇ ನೋಡಿ ನೀಟಾಗಿದ್ದ, ಇವಾಗ ಆದ್ರೂ ಹೋಗಿ ಸ್ನಾನ ಮಾಡಿಸ್ಬೇಕು, ಫುಲ್ ಕೆಸರಾಗಿದೆ. ಅರೆ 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 ಫುಲ್ ಕೆಸರು ಇದೆ ಇಲ್ಲೆಲ್ಲ, ಮೈಯಲ್ಲೆಲ್ಲ ಫುಲ್ ಕೆಸರಿದೆ. ಏನಪ್ಪ ಕಾಲ ಏನಕ್ಕಪ್ಪ ಹಿಂಗೆ ಮಾಡಿ ನಿಂತಿದ್ಯಾ? ಹಾಂ ನೋಡ್ತಾ ಇರೋ ನೋಡ್ತಾ ಇದೆ. ಹಾಂ ಲೈ ಮೇಲೆ ಹತ್ಬೇಕು ಇವಾಗ, ಹತ್ಕೊಂಡು ಹಂಗೆ ಹೋಗೋಣ ಏರಿ. ಅಪ್ಪ ಸ್ವಾಮಿ, ನನಗಂತೂ ಸಾಕ್ಬೇಕಾಗೋಯ್ತು. ಡೈ ಹೊಡೆದು ಡೈ ಹೊಡೆದು ಇವನ ಜೊತೆ ಅಂತೂ ಬರೋಕ್ಕಾಗಲ್ಲ. ಅರೆ ಅರೆ ರುಚಿ ರುಚಿ, ಅರೆ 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 ಕಣ, ಅಯ್ಯಯ್ಯಯ್ಯಯ್ಯೋ, ನೀನು ಎತ್ತೋದು ಬೇಡ ಹಿಡಿಯೋದು ಬೇಡ ಅಪ್ಪ. ಅರೆ ನನಗೆ ಸ್ವಲ್ಪ ಹತ್ತಕ್ಕೆ ಸ್ವಲ್ಪ ಇದು ಮಾಡ್ಕೊಡು ಸಾಕು. ಎತ್ತೀಗ ಜೈ ಬಜರಂಗಿ. ಎತ್ತಪ್ಪ ರಾಜವಲಿ, ಎತ್ತು ಕಾಲು ಎತ್ಕೊಡು. ಜೈ ಬಜರಂಗಿ. ಹತ್ತಿ ಆಯಿತು. ಹಾಂ ಹೋಗೋದೆ ಇವಾಗ, ಇರಿ ಹೋಗೋಣ. ನಮ್ಮ ದಾರಿ ಯಾವ ಕಡೆ ಇದೆ ಅಂತ ಗೊತ್ತಿಲ್ಲ. ಮೆಲ್ಲ ನಡಿಯಪ್ಪ. ಕೊಕ್ಕೆ ಕೊಕ್ಕೆ ಮೀನಾಗಿ ಕೊಕ್ಕೆ ಬೇಕಾಗಿರೋದು. ಎಲ್ಲರಿಗೂ ವೀಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ, ಆಯಿತಾ? ಮತ್ತೆ ಸಿಗೋಣ, ಆಯಿತಾ? ಸುಮ್ಮನೆ ಹಂಗೆ ವಿಡಿಯೋ ಮಾಡಿದೆ, ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ನೋಡಿ ಹೆಂಗೆ ಎದ್ದು ಬಿದ್ದು ಎಸ್ಕೇಪ್ ಆಗಿಬಿಟ್ಟಿದೆ ನಮ್ಮ ಆನೆ ಅಂತ. ನೀವು ಹಂಗೆ ಹೋಗ್ತಾ ಇದ್ದೀವಿ ಮುಂದೆ. ದಯವಿಟ್ಟು ನಮ್ಮ ನಿಮಗೆ ಎಲ್ಲಾದರೂ ನಾನು ಮಾಡಿರೋ ವೀಡಿಯೋಗಳು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಡ್ರೆಡ್ ಕೆ ಪಕ್ಕ ಇದೆ, ಬೇಗ ಹಂಡ್ರೆಡ್ ಕೆ ಮಾಡಿಕೊಡ್ತೀರಾ ಅಂದ್ಕೊಂಡು ನಂಬಿದ್ದೀನಿ. ದಯವಿಟ್ಟು ನಮಗೆ ಹಂಡ್ರೆಡ್ ಕೆ ಮಾಡಿಕೊಡಿ, ಆಯಿತಾ? ಮತ್ತೆ ಸಿಗೋಣ, ಆಯಿತಾ? ಟಾಟಾ, ಬಾಯ್ ಬಾಯ್.